ಸ್ವಾವಲಂಬಿಯಾಗಿ ಸ್ವಾಭಿಮಾನಿ ಆಗು ಅಂತ ಹೇಳಿ ವಾಜಪೇಯಿ ಅವರು ಹೇಳಿದ್ರು. ಇಲ್ಲಿ ಬಂದಾಗ ಅವರು ಒಂದು ಸಂದೇಶ ಕೇಳಿದಾಗ ಅವ್ರು ಹೇಳಿದ್ರು, ಕಾಯಕವೇ ಕೈಲಾಸ ಮಂತ್ರ ಹೈ ಸ್ವಾವಲಂಬಿಕ ಸ್ವಾತಂತ್ರ್ಯಕ ಅಂತ ಹೇಳಿದ್ರು. ಹಂಗೆ ನಮ್ಮ iLYFನವರೆಲ್ಲರೂ ಕೂಡ ಆ ಒಂದು ಧ್ಯೇಯವನ್ನ ಇಟ್ಕೊಂಡು ಬಸವಣ್ಣವರ ಕಾಯಕವೇ ಕೈಲಾಸ ಅನ್ನುವಂಥದ್ದು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇರುವಂತಹವರು ಇವರೆಲ್ಲ ಒಟ್ಟಾಗಿ ಸೇರಿ ಈ ಒಂದು ಇಂಟರ್ನ್ಯಾಷನಲ್ Global Business Conclave ಅನ್ನ ಬರುವ ಜನವರಿ 29, 30, 1, ಫೆಬ್ರವರಿ 1 ಈ 3-4 ದಿವಸಗಳ ಕಾಲ ಬೆಂಗಳೂರು ನಡೀತಾ ಇದೆ. ಇದರಲ್ಲೆಲ್ಲ ಪಾಲ್ಗೊಳ್ಳಿ, ನಮ್ಮ ಸಮಾಜದವರೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ನಮ್ಮ ಸಮಾಜದಲ್ಲಿ iLYF ಮಾಡಿದ ಮೇಲೆ ಬೇರೆ ಬೇರೆ ಸಮಾಜದವರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ನಿಜಕ್ಕೂ ಅಭಿಮಾನ ಪಡೋಣ, ಹೆಮ್ಮೆ ಪಡೋಣ, ಅವ್ರಿಗೂ ಒಂದು ಆದರ್ಶ ಆಯ್ತು ನಮ್ದೆಲ್ಲರೂ ಕೂಡ. ಅದೇ ರೀತಿ ಮುಂದಿನ ದಿವಸದಲ್ಲಿ ಇನ್ನೂ ಕೂಡ ಬೇರೆ ಬೇರೆಯವ್ರಿಗೂ ಕೂಡ ಇದರ ಪ್ರಯೋಜನ ಆಗಲಿ, ಅವರು ಇದೇ ರೀತಿ ಮುಂದೆ ಬರಲಿ, ಮೇಲೆ ಬರಲಿ, ಅವ್ರದ್ದು ಕೂಡ ಪ್ರದರ್ಶನ ಆಗಲಿ, ಆ ಮೂಲಕ ಜನಗಳ ಆರ್ಥಿಕ ಸ್ವಾವಲಂಬನೆ ಹೆಚ್ಚಲಿ, ಸ್ವಾಭಿಮಾನಿಗಳಾಗ್ಲಿ, ಉದ್ಯೋಗ ಸೃಷ್ಟಿಯಾಗಲಿ, ನಮ್ಮ ಸಮಾಜಕ್ಕೊಂದು ದೊಡ್ಡ ಕೊಡುಗೆ ಕೊಡುವಂತ ಕೆಲಸ ಆಗ್ತದೆ. ಆ ಕೆಲಸ ನಮ್ಮ iLYF ಮೂಲಕ ನಡೀತಾ ಬರ್ತಾ ಇದೆ. ವರ್ಷ ವರ್ಷ ಅದರ ಕೆಲಸ ಕಾರ್ಯಗಳು ವಿಸ್ತಾರ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಈ ವರ್ಷವೂ ಕೂಡ ಹಮ್ಮಿಕೊಂಡಿರುವಂತಹ ಈ ಒಂದು Veerashaiva Lingayat Global Business Conclave 2026 ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.